ಮೊದಲಿಗೆ ನಾನು ನಮ್ಮ NDA ಪಕ್ಷದ ಪ್ರಧಾನಿ ಅಭ್ಯರ್ಥಿಗಳಾದಂಥ ನರೇಂದ್ರ ಮೋದಿಗೆ ವಂದಿಸುತ್ತಾ ಹಾಗೂ ನಮ್ಮ ಪಕ್ಷದ ಧೀಮಂತ ನಾಯಕರಾದಂತಹ ಮಾಜಿ ಪ್ರಧಾನಿಯಾದಂಥ ದೇವೇಗೌಡರಿಗೆ ನಮಿಸುತ್ತಾ ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವರಿಗೆ ಒಂದು ನಮಿಸುತ್ತಾ, ಏನಿವತ್ತು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಸುಧಾಕರ್ ಅವರು ಜಯಭೇರಿಸಿದರೆ ನಿಜಕ್ಕೂ ನಮಗೆ ಹೆಮ್ಮೆ ಅನಿಸುತ್ತೆ. ಯಾಕೆ ಅಂದರೆ ಇವತ್ತು ಈ ನಮ್ಮ ರಾಜ್ಯ ಸರ್ಕಾರ ಇವತ್ತು ಏನು ಈ ಕೊಡುಗೆಗಳನ್ನ ಕೊಟ್ಟು ಜನಗಳನ್ನ ಎಲ್ಲೋ ಒಂದು ಕಡೆ ಎಲ್ಲ ಒಂದು ಕಡೆ ವೋಟರ್ಸ್ಗಳು ನಮ್ಮ ಇದಕ್ಕೆ ಇದಾಗಿ ಎಲ್ಲ ವೋಟ್ಗಳು ಇವತ್ತು ಈ ಸತಿ ಕಾಂಗ್ರೆಸ್ಗೆ ಬರುತ್ತೆ ಅಂತ ಅವ್ರು ತುಂಬ ಆಸೆ ಇಟ್ಕೊಂಡಿದ್ರು. ಜನಗಳು ನಾವು ಯಾವುದೇ ಕಾರಣಕ್ಕೂ ಇದಕ್ಕೆಲ್ಲ ನಾವು ಒಪ್ಪಲ್ಲ. ನಾವೇನಿದ್ರು ದೇಶದ ಬಗ್ಗೆ ಚಿಂತೆ ಮಾಡೋ ಜನ. ಇವತ್ತು ನಮಗೆ ಮೋದಿಯವ್ರು ಇಂಪಾರ್ಟೆಂಟು, ದೇವೇಗೌಡರು ಇಂಪಾರ್ಟೆಂಟು, ಈ ದೇಶಕ್ಕೋಸ್ಕರ ನಾವು ಮತ ನೀಡ್ತೀವಿ ಅಂತೇಳಿ ಇವತ್ತೇನು ನಮ್ಮ ಸುಧಾಕರ್ ಅವ್ರನ್ನ 1 ಲಕ್ಷಕ್ಕೂ ಹೆಚ್ಚಿನ ಮತಗಳಿಂದ ನಮ್ಮ ಕ್ಷೇತ್ರದಲ್ಲಿ ಗೆಲ್ಲಿಸಿದ್ದಾರೆ. ನಿಜವಾಗ್ಲೂ ನಮಗೆ ಹೆಮ್ಮೆ ಅನಿಸುತ್ತೆ.
ಜೊತೆಗೆ ಯಲಹಂಕದಲ್ಲೇ 83,000 ಲೀಡ್ ಬಂದಿರತಕ್ಕಂಥದ್ದು.
ಯಲಹಂಕದಲ್ಲಿ 83,000 ಲೀಡ್ ಅಂದರೆ ಏನಾಗುತ್ತೆ, ಈ ಸತಿ BJP JDS ನಾವು ಇಬ್ಬರು ಒಂದಾಗಿದ್ದು, ಇಬ್ಬರು ಒಂದಾಗಿ ಇವತ್ತು ನಮ್ಮ ನಾಯಕರಂತ ಈ ಕೃಷ್ಣಣ್ಣ ಇರ್ಬೋದು, ನಮ್ಮ ಶಾಸಕರಾದಂಥ ವಿಶ್ವನಾಥ್ ಸಾಹೇಬ್ರು ಇರ್ಬೋದು, ಇಬ್ಬರು ಒಂದಾಗಿ ಈ ಸತಿ ಚುನಾವಣೆ ಮಾಡಿರೋದ್ರಿಂದ ಯಲಹಂಕ ಕ್ಷೇತ್ರದಲ್ಲಿ ಹಿಂದಿನಿಗಿಂತ ಅತಿ ಹೆಚ್ಚಿನ ಲೀಡ್ ಇವತ್ತು ಯಲಹಂಕ ಕ್ಷೇತ್ರದಲ್ಲಿ ಬಂದಿದೆ ಅಂತ ಹೇಳಕ್ಕೆ ನಾನು ಖುಷಿ ಪಡ್ತೀನಿ. ಸರ್, ಧರ್ಮ ಅಧರ್ಮದ ನಡೆದ ಯುದ್ಧ ಅಂತೇಳಿ ನೀವು ಚಿಕ್ಕಬಳ್ಳಾಪುರ ಕ್ಷೇತ್ರ ಹೇಳೋದಲ್ಲ, ಈ ಧರ್ಮ ಅಧರ್ಮದ ಯುದ್ಧ ಅಂತೇಳಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಹೇಳಬೇಕು ನೀವು. ಯಾಕೆ ಅಂದರೆ ಈ ಪ್ರಚಾರ ನಡೆದಿದ್ದು ಅತಿಯಾಗಿ ಅಲ್ಲಿ ಏನಿವತ್ತು ಇವರು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟರು, ಇದು ಅತಿಯಾಗಿ ಓಡಿದ್ದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ. ಧರ್ಮ ಧರ್ಮ ನಡೆದ ಯುದ್ಧ ನಡೀತಾ ಇದೆ ಅಂತ ಹೇಳಿದ್ದು ಜನಗಳು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲ, ಅದೇಳಿದ್ದು ಗ್ರಾಮಾಂತರ ಕ್ಷೇತ್ರದಲ್ಲಿ. ಗ್ರಾಮಾಂತರ ಕ್ಷೇತ್ರದಲ್ಲಿ ಇವತ್ತು ಏನು DK ಬ್ರದರ್ಸ್ಗೆ ಯಾವ ಥರ ಇವತ್ತು ನಮ್ಮ ವೋಟರ್ಸ್ ಇವತ್ತು ಏನು ಬುದ್ಧಿ ಕಲಿಸಿದ್ದಾರೆ, ನಿಜವಾಗ್ಲೂ ಹೇಳ್ತೀನಿ, ರಾಜಕೀಯವಾಗಿ ಏನು ಬೇಕು ನಡೆಯುವುದು ಅನ್ನೋದಕ್ಕೆ ಒಂದು ಸಾದಾ ಉದಾಹರಣೆ ಅಂತ ಹೇಳ್ತೀನಿ ಸರ್. ಅದೇ ಥರ ನಾನು ಮಂಜುನಾಥ್ ಅವ್ರ ಬಗ್ಗೆ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ಮನುಷ್ಯ ನಿಜವಾಗ್ಲೂ ಜನಸೇವೆನ ರಾಜಕೀಯವಾಗಿ ಮಾಡೋದಲ್ಲ, ಯಾವುದೇ ಥರವಾಗಿ ಜನಸೇವೆ ಮಾಡಿದ್ರು ಜನಗಳ ಮನಸ್ಸಲ್ಲಿ ಎಷ್ಟು ನಾಟುತ್ತೆ. ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಇದು BJP ಗೆಲುವಲ್ಲ, ಅದೊಂದು ಕ್ಷೇತ್ರದಲ್ಲಿ ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ಇದು ನಿಜವಾಗ್ಲೂ ಮಂಜುನಾಥ್ ಅವ್ರ ಗೆಲುವೆ. ಆ ಮಂಜುನಾಥ್ಗೋಸ್ಕರ ಇವತ್ತು ಜನ ಓಟ್ ಕೊಟ್ಟು ಇವತ್ತು ಮಂಜುನಾಥ್ ಅವ್ರನ್ನ ಅಭೂತಪೂರ್ವವಾಗಿ 2 ಲಕ್ಷ ಲೀಡಲ್ಲಿ ಗೆಲ್ಸಿದ್ದಾರೆ ಅಂದರೆ ನಿಜವಾಗ್ಲೂ ಅವರಷ್ಟು 40 ವರ್ಷದ ವೈದ್ಯಕೀಯ ಸೇವೆಯಲ್ಲಿ ಸರ್ವಿಸ್ ಮಾಡಿರುವಂಥದ್ದು ನಿಜವಾಗ್ಲೂ ಹೆಮ್ಮೆ ತರುವಂಥ ವಿಷಯ ಸರ್.